ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಒಂದೇ ವಿಡಿಯೋದಲ್ಲಿ ಎರಡು ರೀತಿ ಡಿಸೈನನ್ನು ನೀವು ನೆಕ್ಲೈನ್ ಮಾಡೋದನ್ನು ಕಲಿಬೋದು. ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ಈಗಾಗಲೇ ಈ ಬೇಸಿಕ್ ತೋರಿಸಿ ಇನ್ನೇನು ತೋರಿಸ್ತೀರಾ ಅಂತ ನೀವು ಕೇಳ್ಬೋದು. ಅದೇ ಇದರಲ್ಲಿ ನಾನು ತೋರಿಸ್ತಾ ಇರುವಂಥ ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನು ಕೊನೆವರೆಗೂ ಮಿಸ್ ಮಾಡದೆ ಸ್ಕಿಪ್ ಮಾಡ್ದಂತೆ ನೋಡಿ. ಈಗಾಗಲೇ ನಾನು ಇಲ್ಲಿ ಎರಡು ಲೈನು ಚೈನ್ ಸ್ಟಿಚ್ ಹಾಕಿದ್ದೀನಿ, ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ಲೋಡ್ ಸ್ಟಿಚ್ ಮಾಡಿದ್ದೀನಿ, ಪುನಃ ಒಂದು ಚೈನ್ ಸ್ಟಿಚ್ ಮಾಡಿ ಬೀಡ್ ಹಾಕಿದ್ದೀನಿ. ಮತ್ತು ಇದು ಸ್ಟೋನ್ ಚೈನನ್ನು ಇಲ್ಲಿ ನಾನು ಸ್ಟಿಚ್ ಮಾಡಬೇಕು. ಇದು ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ಯಾಕೆ ಅಂತಂದರೆ ನೆಕ್ಸ್ಟು ಇನ್ನೊಂದು ಡಿಸೈನ್ ಅಂತ ಹೇಳಿದೆ, ಇಲ್ಲೇನು ಬೀಡ್ಸನ್ನು ಹಾಕಿದ್ದೀನಲ್ಲ, ಇದನ್ನು ಯಾವ ರೀತಿ ನಾವು ಬೀಡ್ಸನ್ನು ಇಲ್ಲಿ ಪಕ್ಕದಲ್ಲಿ ಲೋಡ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ ಯಾವ ರೀತಿ ಬರುತ್ತೆ ಅಂತ. ಈಗ ಟಿಪ್ಸ್ ಅಂತಂದರೆ ಏನಂತಂದರೆ, ಈಗ ಸ್ಟೋನ್ ಚೈನನ್ನು ನಾವಿಲ್ಲಿ ನಾವು ಸ್ಟಾರ್ಟಿಂಗ್ ನೀವು ಬಿಗಿನರ್ಸ್ ಆಗಿದ್ದರೆ ನಮಗೆ ಮಾಡ್ಕೊಂಡು ಹೊಟ್ಟೋಗ್ತೀವಿ, ಏನು ತೊಂದರೆ ಇಲ್ಲ. ಈಗಾಗಲೇ ನಾನು ಆ ರೀತಿ ಮೆಥಡಲ್ಲೂ ತೋರಿಸ್ಕೊಟ್ಟಿದ್ದೀನಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂದರೆ, ನಾನು ಇಲ್ಲಿ ನೋಡಿ ಪೇಸ್ಟ್ ಮಾಡಿದ್ದೀನಿ, ಕಾಣಿಸ್ತಿದೆಯಾ? ಇಲ್ಲಿ ಪೇಸ್ಟ್ ಮಾಡಿದ್ದೀನಿ. ಇಲ್ಲಿಗೆ ಫ್ಯಾಬ್ರಿಕ್ ಗ್ಲೋ ಅಂತ ಬರುತ್ತೆ, ಅದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಸ್ಟೋನ್ ಚೈನನ್ನು ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಿದ್ದೀನಿ. ಎಲ್ಲ ಡ್ರೈ ಆಗಿದೆ, ಅದಕ್ಕೋಸ್ಕರ ಡ್ರೈ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಡ್ರೈ ಆದಮೇಲೆ ನಾವು ಸ್ಟಿಚ್ ಮಾಡೋಕ್ಕೆ ಸಾಧ್ಯ, ಅದಕ್ಕೋಸ್ಕರ. ಈಗ ಈ ರೀತಿ ಇದೇನು ಟಿಪ್ಸ್ ಅಂತಂದರೆ, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಇದು ಯಾವ ಕಡೆಗೂ ಜಗ್ಗಲ್ಲ. ನೀವು ಆರಾಮಾಗಿ <clears throat> ಬಿಗಿನರ್ಸ್ ಆದ್ರೂ ಸ್ಟೋನ್ ಚೈನನ್ನು ನೆಕ್ ಲೈನ್ಗೆ ಅತಿ ಈಸಿಯಾಗಿ, ತುಂಬಾ ಈಸಿಯಾಗಿ ನೀವು ಮಾಡ್ಕೊಬೋದು. ಈಗ ನಾವು ಈ ಪೇಸ್ಟ್ ಮಾಡಿ ಇಷ್ಟೇ ಬಿಟ್ಬಿಡ್ಬೇಕಾ ಅಂದರೆ ಬೇಡ, ಬಿಡಬಾರ್ದು. ಯಾಕೆ ಅಂದರೆ ಪೇಸ್ಟು ಸ್ವಲ್ಪ ನೀರಾದ್ರೂ ಅದು ಪೇಸ್ಟ್ ಮಾಡಿರುವಂಥದ್ದು ಹಾಳಾಗತ್ತೆ. ಅದಕ್ಕೋಸ್ಕರ ನಾವು ಅದ್ರ ಮೇಲೆ ನಾವು ಮಾಮೂಲಿ ಏನು ನಾವು ಸ್ಟಿಚ್ಚನ್ನು ಮಾಡ್ತೀವಲ್ಲ, ಈಗ ನನ್ನ ಮಾತಿನ ಜೊತೆಗೆ ನೀವು ಕೈಯಲ್ಲಿ ನೀವು ನೋಡ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಮಾಡ್ಕೊಂಡು ಇಲ್ಲಿ ನೋಡಿ ಈ ರೀತಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ಒಂದೊಂದು ಸ್ಟೋನ್ ಏನಿದೆಯಲ್ಲ ಅಲ್ಲಿಗೂ ಇದೇ ರೀತಿ. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಪೇಸ್ಟ್ ಮಾಡ್ದಂತೂ ಮಾಡ್ಬೋದು, ಆದರೆ ಬಿಗಿನರ್ಸ್ಗೆ ಅದೆಲ್ಲ ತುಂಬಾ ಹಿಂಸೆ ಆಗುತ್ತೆ. ಸೊಟ್ಟ ಹೋಗೋದು, ನೇರ ಬರಲ್ಲ. ಮತ್ತು ಒಂದೊಂದೇ ಸ್ಟೋನ್ಗೆ ನಾವು ಸ್ಟಿಚ್ಚನ್ನು ಮಾಡೋದಕ್ಕೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದೊಂದು ಸ್ಟೋನ್ಗೂ ನಮಗೆ ಸ್ಟಿಚ್ ಬರಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಾಣಿಸ್ತಿದೆಯಾ? ಈ ರೀತಿ ನಾವು ಸ್ಟಿಚ್ಚನ್ನು ಮಾಡ್ಕೋದ್ರಿಂದ ಅತಿ ಫಿಟ್ಟಾಗಿ ನೀವೇನು ಮಿಷಿನ್ ವರ್ಕಲ್ಲಿ ಮಾಡಿಸ್ತೀರಲ್ಲ ಅದಕ್ಕಿಂತ ಚೆನ್ನಾಗಿ ಫಿಟ್ಟಾಗಿ ಇದು ಕೂರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೋಡಿ ಈ ರೀತಿ ಒಂದೊಂದು ಒಂದೊಂದು ಬೀಡ್ಗೆ ಆ ಕಡೆ ಒಂದು ಸ್ಟಿಚ್ಚು, ಈ ಕಡೆ ಒಂದು ಸ್ಟಿಚ್ಚು. ಇದ್ರ ಪಕ್ಕದಲ್ಲಿ ನಾನು ಬೀಡನ್ನು ಯಾವ ರೀತಿ ಮಾಡೋದು ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮಿಸ್ ಮಾಡ್ದಂತೆ ವಿಡಿಯೋನ ಫುಲ್ ನೋಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಬಿಗಿನರ್ಸ್ಗೆ ಅರ್ಥ ಆಗುತ್ತೆ. ಇವೆಲ್ಲ ಒಂದೊಂದೇ ತೋರಿಸ್ತಿದ್ದೆ ನಾನೀಗ. ಎರಡನ್ನು ಒಂದೇ ವಿಡಿಯೋದಲ್ಲಿ ಎರಡು ರೀತಿ ಡಿಸೈನನ್ನು ಮಾಡೋದನ್ನು ನೋಡ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬರೀ ಇಷ್ಟೇ ಮಾಡಿದ್ರೂ ನಿಮಗೆ ಒಂದು ದಿನದಲ್ಲಿ ಒಂದು ದಿನ ಬೇಕಾಗಿಲ್ಲ ಇಷ್ಟು ಕೆಲಸ ಮಾಡೋದಕ್ಕೆ. ಇದಿಷ್ಟು ಬೇಸಿಕನ್ನು ಮಾಡಿಕೊಟ್ರು ನಿಮಗೆ ಅಷ್ಟಕ್ಕೂ ಸಿಂಪಲಾಗಿ ವರ್ಕ್ ಅಂತೇಳಿ ಒಂದು 400ರಿಂದ 500 ರೂಪಾಯಿವರೆಗೂ ನೀವು ಒಂದು ದಿನಕ್ಕೆ ಸಂಪಾದನೆ ಮಾಡ್ಬೋದು. ಬರೀ ಇಷ್ಟನ್ನು ಕಲ್ತ್ಕೊಂಡ್ರೆ ಪಕ್ಕದಲ್ಲಿ ಒಂದೊಂದು ಬೀಡ್ ಹಾಕಿ ಅಥವಾ ಸ್ಟೋನ್ ಬರುತ್ತೆ, ದಪ್ಪ ದಪ್ಪ ಸ್ಟೋನ್ಗಳು ಬರುತ್ತೆ ಒಂದು ಮೀಡಿಯಮ್ ಸೈಜಲ್ಲಿ, ಅದನ್ನು ಹಾಕೊಂಡ್ರು ನೀವು ಆರಾಮಾಗಿ ಸಂಪಾದನೆ ಮಾಡ್ಬೋದು. ಇದಿಷ್ಟು ಬೇಸಿಕನ್ನು ಕಲ್ತ್ಕೊಂಡ್ರೆ, ಚೈನ್ ಸ್ಟಿಚ್ ನಿಮಗೆ ಗೊತ್ತಿದೆ ಅಂತಂದರೆ ಆರಾಮಾಗಿ ನೀವು ಮನೆಯಲ್ಲೇ ಕೂತು ಹೊರಗಡೆ ಹೋಗಿ ತೊಂದರೆ ಪಡೋದಕ್ಕಿಂತ ಮನೆಯಲ್ಲೇ ಇದ್ಕೊಂಡು ನೀವು ಈ ರೀತಿ ಸಂಪಾದನೆನ ಮಾಡ್ಕೋಬೋದು. ನೋಡಿ, ಈ ರೀತಿ ನೋಡ್ತಾ ಇದ್ದೀರಲ್ಲ, ಒಂದೊಂದೇ ಸ್ಟೋನ್ಗೆ ಆ ಕಡೆ ಒಂದು ಸ್ಟಿಚ್ಚು ಮತ್ತು ಈ ಕಡೆ ಒಂದು ಸ್ಟಿಚ್ಚು. ಈಗ ಇಷ್ಟು ನೋಡಿದ್ರಲ್ಲ, ಈಗ ನಾನು ಕೊನೆವರೆಗೂ ಸ್ಟಿಚ್ ಮಾಡಿ ಯಾವ ರೀತಿ ಬಂತು ಅಂತ ನಿಮಗೆ ತೋರಿಸ್ತೀನಿ. ಫುಲ್ಲು ವೀಡಿಯೋ ಲೆಂತಿ ಆಗುತ್ತೆ. ನೆಕ್ಸ್ಟ್ ನಾನು ಇನ್ನೂ ಬೀಡ್ಸ್ ವರ್ಕನ್ನು ತೋರಿಸ್ಬೇಕು, ಅದಕ್ಕೋಸ್ಕರ ನೋಡಿ ನಾನು ನಿಧಾನವಾಗೇ ತೋರಿಸ್ತಾ ಇದ್ದೀನಿ, ಯಾವುದೇ ಫಾಸ್ಟ್ ಮಾಡಿಲ್ಲ. ಇಲ್ಲಾಂದರೆ ನಾನು ಮಾಡುವಂಥದ್ದನ್ನು ನಾನು ಫಾಸ್ಟ್ ಮಾಡಿಲ್ಲ, ನಿಧಾನವಾಗಿ ನಿಮಗೆ ಅರ್ಥ ಆಗಲಿ ಅಂತೇಳಿ ಈ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಇವೆಲ್ಲ ಬೇಸಿಕ್ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಕೇಳ್ಬೋದು, ನೀವು ಬೇಸಿಕನ್ನೇ ಹೇಳ್ಕೊಡ್ತಾ ಇದ್ದೀರಾ ಅಂತ. ನಾವು ಬೇಸಿಕ್ ನೀಟಾಗಿ ಕಲ್ತಿದ್ರೆ ನಿಮಗೆ ತುಂಬಾ ಮುಂದಿನ ದಿನಗಳಲ್ಲಿ ನೀವು ಬ್ರೈಡಲ್ ವರ್ಕ್ ಮಾಡೋದಕ್ಕೆ ಅಡಿಪಾಯನೇ ಬೇಸ್, ನಾವೇನು ಬೇಸಿಕ್ ಅಂತೀವಿ ನೋಡಿ. ಹಾಗೆ ಒಂದು ಮನೆ ಕಟ್ಟಬೇಕಾದ್ರೂ ಅದ್ರ ಬೇಸ್ ಏನಿರುತ್ತಲ್ಲ ಅದು ಗಟ್ಟಿಯಾಗಿರಬೇಕು. ಅದಕ್ಕೋಸ್ಕರ ನೀವು ಇದನ್ನೆಲ್ಲ ನೀಟಾಗಿ ತಿಳ್ಕೊಂಡಿದ್ರೆ ಬ್ರೈಡಲ್ ವರ್ಕ್ ಮಾಡೋದೇನೋ ನಿಮ್ಗೆ ಅಷ್ಟು ಕಷ್ಟನೇ ಆಗೋದಿಲ್ಲ. ನಿಮಗೆ ಬೇಸಿಕೇ ಗೊತ್ತಿಲ್ಲ, ನಾವು ಬರೀ ಒಂದು ಸಿಂಪಲ್ ವರ್ಕ್ ಮಾಡಬೇಕು ಅಂದರೂ ನಿಮ್ಗೆ ಆಗೋದಿಲ್ಲ. ಅದಕ್ಕೋಸ್ಕರ ಬೇಸಿಕನ್ನು ಫಸ್ಟು ತಿಳ್ಕೊಳ್ಳಿ. ನಂತರ ನೀವು ಇದ್ರ ನಂತರ ನೀವು ಬ್ರೈಡಲ್ ವರ್ಕನ್ನು ಆರಾಮಾಗಿ ಯಾವುದೇ ಕಷ್ಟ ಇಲ್ಲದಂತೆ ಇಷ್ಟವಾಗಿ ಮತ್ತು ಫಾಸ್ಟ್ ಬರುತ್ತೆ. ಇವೆಲ್ಲ ಕಲಿಯೋದ್ರಿಂದ ನಿಮಗೆ ಕೈ ಏನಿದೆ ಅದು ಫಾಸ್ಟಾಗಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ಬನ್ನಿ, ಈಗ ಕೊನೆಯಲ್ಲಿ ಯಾವ ರೀತಿ ಬಂತು ಅಂತ ನಾನು ನಿಮಗೆ ತೋರಿಸ್ತೀನಿ. ಬಂದಿದೆ. ಈಗ ಇದಕ್ಕೆ ನಾನು ಎಂಡು ನಾಟನ್ನು ಕೊಡ್ತಾಯಿದ್ದೀನಿ. ಮೇನ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಎಂಡು ನಾಟು ಮೋಸ್ಟ್ ಇಂಪಾರ್ಟೆಂಟ್ ನಿಮಗೆ ಆರಿ ವರ್ಕಲ್ಲಿ ಅಂತ. ಯಾವತ್ತೂ ಎಂಡು ನಾಟು ಹಾಕೋದನ್ನು ನೀಟಾಗಿ ಕಲ್ತ್ಕೋಬೇಕು. ಇಲ್ಲಾಂದರೆ ನಾವಿಷ್ಟು ಏನು ಶ್ರಮ ಮಾಡಿದ್ದೀವೋ ಅದಷ್ಟು ಶ್ರಮ ನಮಗೆ ಹಾಳಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಈ ದಾರದೊಳಗಡೆಯಿಂದ ಈ ದಾರನ ತಗೊಂಡು ಈ ದಾರದೊಳಗಡೆಯಿಂದ ಇದನ್ನು ಈ ರೀತಿ ಎಳ್ಕೋಬೇಕು. ನೋಡಿ, ಈ ರೀತಿ ಎಳ್ಕೊಂಡಾಗ ಫುಲ್ ಲಾಕ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಯಾವುದೇ ನೀವು ಏನೇ ಮಾಡಿದ್ರು ಇದು ಬಿಟ್ಟೋಗಲ್ಲ, ಕಟ್ಟಿಂಗ್ ಆಗಲ್ಲ, ಕಟ್ಟಾಗಲ್ಲ. ಅದಕ್ಕೋಸ್ಕರ ನೀಟಾಗಿ ಇರುತ್ತೆ. ಬನ್ನಿ, ಈಗ ನೆಕ್ಸ್ಟ್ ಡಿಸೈನ್ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನು ತೋರಿಸ್ಕೊಡ್ತೀನಿ. ಈಗ ನೋಡಿ, ಜರಿ ಥ್ರೆಡನ್ನು ನಾಟಾಕಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇಲ್ಲಿಗೆ ಪ್ಲೇಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಇದೆಯಲ್ಲ, ಇದ್ರ ನೇರವಾಗಿ ಇದನ್ನು ಫಸ್ಟು ಒಂದು ಎಂಡು ನಾಟನ್ನು ಹಾಕಬೇಕು. ಸ್ಟಾರ್ಟಿಂಗ್ ನಾಟನ್ನು ಹಾಕೊಂಡು ಹಿಂದಕ್ಕೆ ಹಾಕಬೇಕು. ನೋಡಿ, ಈ ರೀತಿ ತೆಗೆದು ಬಿಟ್ಕೊಳ್ಳೋಣ. ಬಿಟ್ಕೊಂಡು ಇಲ್ಲಿ ನೋಡಿ, ಬೀಡ್ಸ್ ಇದೆ, ಶುಗರ್ ಬೀಡ್ಸ್ ಅಂತ ಕರಿತೀವಿ ಇದನ್ನು. ಸುಮಾರು ಸತಿ ನಿಮಗೆ ಪರಿಚಯ ಮಾಡಿಸಿದ್ದೀನಿ ನಾನು ಇದನ್ನು. ನೋಡಿ, ಈ ರೀತಿ ತೆಗೆದಿಟ್ಕೊಳ್ಳೋಣ. ತೆಗೆದಿಟ್ಕೊಂಡಾದ ನಂತರ ಇಲ್ಲಿ ನೋಡ್ಬೋದು, ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲೇನಿದೆಯಲ್ಲ ಇದು ನಮ್ಮ ಕಡೆಗೆ ಇರಬೇಕು. ಈ ರೀತಿ ನೋಡಿ, ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದೇನಿದೆ ಇದು ನಮ್ಮ ಕಡೆಗೆ ಈ ರೀತಿ ಬರಬೇಕು.
ಎಡಗೈಲಿರುವಂಥ ದಾರ ನಾವು ಟೈಟಾಗಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿ ತಂದು ಇದನ್ನು ಈ ರೀತಿ ರೊಟೇಟ್ ಮಾಡಿದ್ರೆ ಆಯಿತು, ನಮಗೆ ನೀಟಾಗಿ ಇದು ಬರುತ್ತೆ ನೋಡಿ. ಎರಡು ಬೀಡ್ಗೊಂದು ಸತಿ ನಾವು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಈ ರೀತಿ ಎಳ್ಕೊಳ್ಳೋಣ. ಎಳ್ಕೊಂಡು ಈಗ ಪುನಃ ನಾವು ಲೋಡ್ ಮಾಡ್ಕೋಬೇಕಾಗತ್ತೆ ನೋಡಿ. ಈಗ ನಾವು ಇದನ್ನು ಈ ರೀತಿ ಲೋಡ್ ಮಾಡಿ ಇಟ್ಕೋಬೇಕು. ನಿಮಗಿಲ್ಲ ಅಂತಂದರೆ ನೀವು ಎರಡೆರಡು ಬೀಡನ್ನೇ ಹಾಕಿದ್ರೂ ತೊಂದರೆ ಇಲ್ಲ, ಆಗತ್ತೆ ನೋಡಿ. ಈ ರೀತಿ ಲಾಕ್ ಮಾಡ್ಕೊಂಡು ಎರಡು ಬೀಡನ್ನು ಒಳಗಡೆ ದಾರದೊಳಗಡೆಗೆ ತಗೊಳ್ಳೋಣ. ತಗೊಂಡು ನಂತರ ಇದನ್ನು ಈ ರೀತಿ ಲಾಕ್ ಮಾಡ್ಕೊಂಡು ರೊಟೇಟ್ ಮಾಡಬೇಕಷ್ಟೆ. ಈಗ ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಂಡು ಇದನ್ನು ಕೆಳಗಡೆ ಎಡಗೈಲಿರುವಂಥ ದಾರ ಟೈಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ದಾರನೇ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಈ ದಾರ ಮೇಲೆ ಬತ್ತು ನೋಡಿ, ನೀಡಲ್ ಬಂದ ನಂತರ ಇದನ್ನು ಈ ರೀತಿ ರೊಟೇಟ್ ಮಾಡ್ಕೋಬೇಕು. 2 ಅಥವಾ 3 ಬೀಡ್ಗೆ ಒಂದು ಸತಿ ನೀವು ಲಾಕ್, 3 ಬೀಡ್ಗೆ ಒಂದು ಸತಿ ಲಾಕ್ ಮಾಡ್ಕೊಂಡು ನೋಡಿ ಈ ದಾರನ ತಗೊಂಡು ಈ ರೀತಿ ರೊಟೇಟ್ ಮಾಡ್ಕೋಬೇಕು. ಮಾಡ್ಕೊಂಡು ಪುನಃ ಎರಡು ಬೀಡ್ಗೆ ನೀಡಲನ್ನು ಹಾಕಿ ನಂತರ ನೋಡಿ ಇದನ್ನು 2 ಅಥವಾ 3 ಬೀಡು ಏನು ತೊಂದರೆ ಆಗಲ್ಲ. ಅದಕ್ಕಿಂತ ಹೆಚ್ಚಿನ ಬೀಡ್ಗೆ ನೀವು ಲಾಕನ್ನು ಮಾಡ್ಕೋಬಾರ್ದು. ಅದು ಏನಾಗುತ್ತೆ ಈಗ ಅದರಿಂದ ನೀವು ಕೇಳ್ಬೋದು ಏನಾಗುತ್ತೆ ಅದು ಲಾಕ್ ಆಗಲ್ವಾ ಅಂತ. ಅದಕ್ಕೆ ಏನಂತಂದರೆ ನಾವೀಗ ಫಿಟ್ಟಾಗಿ ಮಾಡಿರ್ತೀವಿ, ಸ್ಟ್ಯಾಂಡ್ಗೆ ಫಿಟ್ಟಾಗಿ ಹಾಕಿರ್ತೀವಲ್ವ, ಆ ಫಿಟ್ಟಾಗಿ ಹಾಕಿರುವಂಥ ಟೈಮಲ್ಲಿ ಅದು ನೀಟಾಗಿ ಕಾಣಿಸುತ್ತೆ. ನಾವು ಸ್ಟ್ಯಾಂಡಿಂದ ಬಟ್ಟೆಯನ್ನು ಹೊರಗೆ ತೆಗಿತೀವಿ ನೋಡಿ ಸ್ಟಿಚ್ ಮಾಡೋದಕ್ಕೆ, ಆಗ ಅದು ನಮಗೆ ಸ್ಟಿಫ್ನೆಸ್ ಬರಲ್ಲ. ಇದೇನಿದೆಯಲ್ಲ ಇದೆಲ್ಲ ನೀಟಾಗಿ ಕೂರಲ್ಲ, ಹಿಂಗೆ ಉಬ್ಬೆ ಬಂದ ರೀತಿ ಆಗಿಬಿಡುತ್ತೆ. ಇಷ್ಟೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಲಾಕ್ ಮಾಡುವಾಗ ಎರಡೆರಡು ಬೀಡ್ಸ್ಗೆ ಒಂದು ಸತಿನೇ ಲಾಕ್ ಮಾಡಬೇಕು. ಸೊ ಈ ರೀತಿ ಮಾಡ್ಕೊಂಡಾಗ ನಿಮಗೆ ತುಂಬಾ ಚೆನ್ನಾಗಿ ವರ್ಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಯಾವ ಮಿಷಿನ್ ವರ್ಕು ಬರೋಲ್ಲ, ಅಷ್ಟು ನೀಟಾಗಿ ಇದು ನಮಗೆ ಬರುತ್ತೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಾವು ಆರಿ ವರ್ಕನ್ನು ಮಾಡ್ಬೋದು ಈ ಬೇಸಿಕನ್ನು ತಿಳ್ಕೊಂಡ್ರೆ. ಇಷ್ಟು ಬೇಸಿಕ್ ಗೊತ್ತಿದ್ದರೆ ಸಾಕು, ನೀವು ಆರಾಮಾಗಿ ಬೇರೆಯವ್ರಿಗೆ ವರ್ಕನ್ನು ಮಾಡಿ ಕೊಡ್ಬೋದು. ಅಷ್ಟು ನಿಮಗೆ ಎಲ್ಲ ಅದ್ರ ಬಗ್ಗೆಯೂ ತಿಳುವಳಿಕೆ ಬಂದಿರುತ್ತೆ ನೋಡಿ. ಹಿಂಗಿದ್ದಾಗ ಒಂದು 2ರಿಂದ 3 ಬೀಡ್ಗೆ ನೀವು ಹಾಕೋಬೋದು. ಈ ರೀತಿ ಮಾಡ್ಕೊಂಡು ಬಂದರೆ ನಿಮಗೆ ಆರಿ ವರ್ಕ್ ಅನ್ನೋದು ತುಂಬ ಈಸಿಯಾಗಿ ಬರುತ್ತೆ. ಮತ್ತು ಆರಿ ವರ್ಕ್ ಮಾಡುವಾಗ ತುಂಬಾ ನೀಟಾಗಿ ಆಗತ್ತೆ ನೋಡಿ. ಇದಿಷ್ಟು ನೀಟಾಗಾಯಿತು. ಇದಿಷ್ಟಾದ ನಂತರ ನಿಮಗೆ ನೋಡಿ ಕೊನೆಯಲ್ಲಿ ನಮಗೆ ಯಾವ ರೀತಿ ಬರುತ್ತೆ, ಇದೇ ರೀತಿ ಆ್ಯಸ್ it is ಇದನ್ನು ಮಾಡ್ಕೊಂಡು ಹೋಗೋದು ಅಷ್ಟೇ. ನೀಡಲ್ಗೆ ಬೀಡ್ಸನ್ನು ಲೋಡ್ ಮಾಡ್ಕೋಬೇಕು. ಲೋಡ್ ಮಾಡ್ಕೊಂಡು ನಿಮಗೆ ಲೋಡ್ ಮಾಡ್ಕೊಂಡು ಮಾಡೋದಕ್ಕೆ ಕಷ್ಟ ಅನಿಸಿದ್ರೆ ನೀವು ಎರಡೆರಡೇ ಬೀಡನ್ನು ತಗೊಂಡ್ರೂ ಬೇಗನೆ ಆಗುತ್ತೆ, ಏನು ತೊಂದರೆ ಆಗಲ್ಲ. ಹೊಸ್ದಾಗಿ ಮಾಡೋರಿಗೆ ಒಟ್ಟಿಗೆ ನೀಡಲ್ಗೆ ಲೋಡ್ ಮಾಡ್ಕೊಂಡು ನೋಡಿ ಈ ರೀತಿ ಎಳ್ಕೊಂಡು ಇದು ರೊಟೇಟ್ ಮಾಡ್ಕೋಬೇಕು. ಒಟ್ಟಿಗೆ ಲೋಡ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಆ ರೀತಿ ಇದ್ದಾಗ ನೀವು ಎರಡೆರಡು ಮೂರು ಮೂರು ಬೀಡನ್ನೇ ತಗೊಂಡು ನೀವು ಇದನ್ನು ಲಾಕ್ ಮಾಡ್ಕೋತಾ ಬಂದರೆ ತುಂಬ ಈಸಿಯಾಗಿ ನೀವು ಈ ಲೋಡ್ ಸ್ಟಿಚ್ ಏನಿದೆಯಲ್ಲ, ಬೀಡ್ಸ್ ಲೋಡ್ ಸ್ಟಿಚ್ಚನ್ನು ನೀವು ಮಾಡ್ಕೋಬೋದು. ಮುಂದಿನ ವೀಡಿಯೋಗಳಲ್ಲಿ ಇದಿಷ್ಟೇ ಡಿಸೈನ್ಸ್ ಎಲ್ಲ, ಇನ್ನೂ ನೆಕ್ಲೈನ್ ಡಿಸೈನ್ಗಳು ತುಂಬಾ ಇದೆ. ಎಲ್ಲ ಥರ ಡಿಸೈನಲ್ಲೂ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ನೀವು ಅದನ್ನು ಜೊತೆಗೆ ಕಲಿತಾ ಇರಬೇಕು, ಜೊತೆಗೆ ಪ್ರಾಕ್ಟೀಸನ್ನು ಮಾಡ್ತಾ ಇರಬೇಕು. ಹೊಸ್ದಾಗಿ ನೋಡೋರು ಇರ್ತೀರ ಅವರೆಲ್ಲ ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ ಇದರಲ್ಲಿ ಏನಾರು ನಿಮಗೆ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಮುಂದಿನ ವೀಡಿಯೋದಲ್ಲಿ ಇನ್ನೂ ಆದಷ್ಟು ಡಿಸೈನ್ಸನ್ನು ತೋರಿಸ್ಕೊಡ್ತೀನಿ. ಯಾಕೆಂದರೆ ಇಷ್ಟಕ್ಕೆ ಯಾಕೆ ನಿಲ್ಲಿಸ್ತಾ ಇದ್ದೀನಿ ಅಂದರೆ ವೀಡಿಯೋ ಲೆಂತಿ ಆಗುತ್ತೆ, ನಿಮಗೆ ನೋಡೋಕ್ಕೆ ಬೋರ್ ಆಗುತ್ತೆ. ಸೇಮ್ ಆ್ಯಸ್ it is ಇದೇ ರೀತಿ ಬರುತ್ತೆ. ಲಾಸ್ಟಲ್ಲಿ ಇದು ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಕ್ರಾಸಿಂಗಲ್ಲೂ ಅಷ್ಟೇ, ಈ ಕ್ರಾಸಿಂಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಕ್ರಾಸಿಂಗಲ್ಲೂ ಅಷ್ಟೇ ಮಾಮೂಲಿ ಅದೇನಿರುತ್ತೆ ಸ್ಟೋನ್ ಚೈನು, ಆ ಸ್ಟೋನ್ ಚೈನ್ ಸೈಡಲ್ಲೇ ಪಕ್ಕದಲ್ಲೇ ಬಂದರೆ ಅದು ನಿಮಗೆ ಅದೇನು ಡಿಸೈನ್ ಇದೆ ಆ ಡಿಸೈನಲ್ಲೇ ಬರುತ್ತೆ, ಯಾವುದೇ ತೊಂದರೆ ಇಲ್ಲ. ನೋಡಿ ಎರಡೆರಡೆ ಬೀಡ್ಗೆ ಒಂದು ಸತಿ ಒಂದು ಬೆರಳು ಸಹಾಯದಿಂದ ಅದನ್ನು ತಳ್ಕೊಂಡು ಈ ರೀತಿ ಮಾಡ್ಕೊಂಡು ಹೋಗಬೇಕು. ನೋಡಿ ಹೆಣ್ಣಾಟು ಮಾಡೋದನ್ನು ಮಾಡಿ ಆಗಿದೆ. ಈಗ ನೋಡಿದ್ರಲ್ಲ ಈ ರೀತಿ ಕಾಣಿಸುತ್ತೆ ಡಿಸೈನು, ಈ ರೀತಿ ಕಾಣಿಸುತ್ತೆ ನೋಡಿ. ಇಲ್ಲಿ ಸ್ಟೋನ್ ಚೈನನ್ನು ಮಾಡಿದ್ದೀನಿ. ಯಾವ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ವರ್ಕನ್ನು. ಪುನಃ ಬೀಡ್ಸನ್ನು ಈ ರೀತಿ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ತುಂಬಾ ಇಷ್ಟು ಮಾಡಿದ್ರೆ ನಿಮಗೆ ಸಿಂಪಲಾಗಿ ಹಾಕೊಳ್ಳೋ ಅಂಥವ್ರಿಗೆ ಇಷ್ಟು ಮಾಡಿ ಪಕ್ಕದಲ್ಲಿ ಒಂದೊಂದು ಬೀಡ್ ಹಾಕಿದ್ರೂ ಸಾಕಾಗತ್ತೆ. ಎಷ್ಟು ನೀಟಾಗಿ ಬಂದಿದೆ ಅಲ್ವ. ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ಕಲ್ತ್ಕೊಂಡ್ರೆ ಇದನ್ನು ನೀವು ಆರಿ ವರ್ಕನ್ನು ಬಿಸ್ನೆಸ್ಸಾಗಿ ಅದನ್ನು ಯೂಸ್ ಮಾಡ್ಕೋಬೋದು ಅಂತ ಹೇಳ್ತಾ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.